ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ. ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ. ಪಂದ್ಯಗಳನ್ನು ನಡೆಸುತಿಹರು ನಾವು ಭಾಗವಹಿಸುವ, ಪಂದ್ಯಗಳನ್ನು ನಡೆಸುತಿಹರು ನಾವು ಭಾಗವಹಿಸುವ. ಸೋಲು ಗೆಲುವು ಸಹಜಬಹುದು ಸಂತಸದಲ್ಲಿ ತೇಲುವ, ಸೋಲು ಗೆಲುವು ಸಹಜಬಹುದು ಸಂತಸದಲ್ಲಿ ತೇಲುವ. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ. ಆಟವಾಡಿ ದಣಿಯುತ್ತಿರಲು ಬೆವರು ಹರಿಯುತ್ತಿರುವುದು, ಆಟವಾಡಿ ದಣಿಯುತ್ತಿರಲು ಬೆವರು ಹರಿಯುತ್ತಿರುವುದು. ದೇಹದಿಂದ ಕಲ್ಮಶಗಳು ಕಳೆದು ಶಕ್ತಿ ದೊರೆಯುವುದು, ದೇಹದಿಂದ ಕಲ್ಮಶಗಳು ಕಳೆದು ಶಕ್ತಿ ದೊರೆಯುವುದು. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ. ಆಟವಾಡೆ ಹರುಷದಿಂದ ಬಯಲಿನಲ್ಲಿ ಸೇರುವ, ಆಟವಾಡೆ ಹರುಷದಿಂದ ಬಯಲಿನಲ್ಲಿ ಸೇರುವ. ಆಟವಾಡಿ ಪಾಠ ಓದಿ ಜಾಣ ಮಕ್ಕಳಾಗುವ, ಆಟವಾಡಿ ಪಾಠ ಓದಿ ಜಾಣ ಮಕ್ಕಳಾಗುವ. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಚಿಣ್ಣರೆಲ್ಲ ಜೊತೆಗೆ ಸೇರಿ ನಕ್ಕು ನಲಿವ ಬನ್ನಿರಿ. ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ, ಬನ್ನಿ ಬನ್ನಿ ಗೆಳೆಯರೆಲ್ಲ ಆಟವಾಡ ಬನ್ನಿರಿ.